ಈ ಕುಟೀರವನ್ನ ನಿರ್ಮಾಣ ಮಾಡಲಿಕ್ಕೆ ಎಲ್ಲರ ಸಹಾಯವನ್ನು ತಗೊಂಡಿದ್ದಾರೆ. ಸುಮಾರು 4 ಕೋಟಿ ಚಿಲ್ಲರೆ ವಸೂಲು ಮಾಡಿದ್ದಾರೆ. ಇನ್ನ 1 ಕೋಟಿ ಉಳಿದಿದೆ. 3 ಕೋಟಿ 69 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ ಈ ಮಠಕ್ಕೆ. ಅದರಲ್ಲಿ ಬೇರೆ ಬೇರೆ ಭಕ್ತಾದಿಗಳು ಕಬ್ಬಣ, ಮರಳು, ಸಿಮೆಂಟು ಇವೆಲ್ಲ ಕೊಟ್ಟಿದ್ದಾರೆ. ಇಟ್ಟಿಗೆ, ಜಲ್ಲಿ ಇವೆಲ್ಲ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮಠ ಬೆಳೀಬೇಕು. ಮಠ ಬೆಳೆಯೋದು ಅಂತಂದ್ರೆ ಜನಗಳಿಂದಲೇ ಬೆಳೆಯೋದು. ನಾನು ಅವತ್ತು Kaginele ಯಲ್ಲಿ ಗುರುಪೀಠ ಪ್ರಾರಂಭ ಆಯ್ತಲ್ಲ, ಅವತ್ತು ಕೂಡ ಇದೇ ಮಾತು ಹೇಳಿದ್ದೆ.
ಇನ್ನೊಂದು
ಯಾವುದೇ ಮಠ ಮಾನ್ಯಗಳು ಬೆಳಿಬೇಕಾದ್ರೆ ಜನರು ಸಹಾಯ ಮಾಡಿದ್ರೆ ಮಾತ್ರ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ.
ದೊಡ್ಡವ್ರು ಮಾತಾಡ್ತಾವ್ರೆ. ಹಾಂ, ಈ ಕಡೆ ನಾವು ಇಲ್ಲೇ ಇರ್ಬೋದು, ಇಲ್ಲೇ ಇದ್ದೀವಿ ಗುರುಗಳೇ. ಎಲ್ಲಿದ್ದೀರಾ ನೀವು?
ಇಲ್ಲದೆ ಹೋದರೆ ಸರ್ಕಾರದ ಮೇಲೆ ಅವಲಂಬನೆಯಾಗಿ ಬೆಳೀಲಿಕ್ಕೆ ಸಾಧ್ಯ ಆಗಲ್ಲ.
ಬೇರೆ ಬೇರೆ ಪ್ರೋಗ್ರಾಮ್ ಐತೆ, ಹೊರಟ್ಬಿಡ್ತಾರೆ, ಎಲ್ಲೂ ಹೋಗಲ್ಲ.
ಸರ್ಕಾರ ಸ್ವಲ್ಪ ಸಹಾಯ ಮಾಡ್ಬೋದು, ಆದರೆ ಸರ್ಕಾರದಿಂದಲೇ ಬೆಳಿಲಿಕ್ಕೆ ಪ್ರಾರಂಭ ಆಗ್ಲಿಕ್ಕೆ.
ಇಲ್ಲ ಇಲ್ಲ, ಹೋಗಲ್ಲ ಹೋಗಲ್ಲ ಹೋಗಲ್ಲ. ನೋಡ್ಲಿ, ಫೋನ್ ಮಾಡಿದ್ದಲ್ಲ.
ಯಾಕೆಂತಂದ್ರೆ ನಾನು ಈ ಮಾತನ್ನ ಹೇಳುವಾಗ
ಇಲ್ಲ, ಕಾಣಿಸ್ತಾ ಇಲ್ಲ.
ಈ ಮಠ ಪ್ರಾರಂಭ ಆದದ್ದು 1989ನೇ ಇಸ್ವಿನಲ್ಲಿ, 92ನೇ ಇಸ್ವಿ.
ಹೋಗಿರ್ಬೇಕು. ಇದ್ದೀರಾ ಗುರುಗಳೇ ಮನೆ ಕಡೆ?
ಸುಮಾರು ಎಷ್ಟು ವರ್ಷ ಆಗಿದೆ ಈಗ?
ಸುಮ್ಮನೆ ಕೇಳಿದೆ.
33 ವರ್ಷಗಳಾಗಿದೆ.
ಯಾರು ನನ್ಗೆ ಗಮನಿಸಲ್ಲ ಗುರುಗಳೇ, ಸುಮ್ಮನೆ ಕೂತಿದ್ದೆ.
33 ವರ್ಷಗಳು.
ಹ್ಞೂ.
ಆಗ ನಾನು ಸೋತಿದ್ದೆ, ಎಲೆಕ್ಷನ್ನಲ್ಲಿ ಸೋತಿದ್ದೆ ನಾನು. ಆದ್ರಿಂದ ಮಠ ಮಾಡಲಿಕ್ಕೆ ಪ್ರಯತ್ನ ಮಾಡೋದು, ಮಠ ಆಯಿತು. ಆಗ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ನಾವು ಬಂಗಾರಪ್ಪನವ್ರನ್ನ ಕರೆಯಕ್ಕೆ ಹೋದ. ಕರೆಯಕ್ಕೆ ಹೋದಾಗ ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿ 25 ಲಕ್ಷ ರೂಪಾಯಿಗಳನ್ನು ಕೊಡಲಿಕ್ಕೆ ಬಂದಿದ್ರು. ನಾನು ಹೇಳಿದೆ, ಬಂಗಾರಪ್ಪನವರೇ ಬೇಡ, ನೀವೇ ಇಟ್ಕೊಳ್ಳಿ, ಕುರುಬರು ಅಷ್ಟೊಂದು ಬಡತನ ಇಲ್ಲ ಕುರುಬರಲ್ಲಿ, ಮಠ ಮಾಡ್ಲಿಕ್ಕೆ ಆಗದಿರೋಷ್ಟು ಬಡತನ ಇಲ್ಲ ಅಂತ ಹೇಳಿ ಸರ್ಕಾರದ ಹಣವನ್ನು ಅವ್ರಿಗೆ ಕೊಟ್ಟು ವಾಪಸ್ ಕೊಟ್ಟು ನಾವು ಮಠವನ್ನ ಪ್ರಾರಂಭ ಮಾಡೋದು.
ಆಮೇಲೆ ಈ ಹರಿಕೋಡೆ ಅಂತ ಒಬ್ರಿದ್ರು, ಹರಿಕೋಡೆ ಅವರು ಊಟ ಹಾಕ್ತೀವಿ ಅಂತ ಬಂದರು. ಹಾಗೂ ಸ್ವಲ್ಪ ಊಟ ಹಾಕಿದ್ರು ಅನ್ನೋ ಕಾಣಿಸುತ್ತೆ. ನಾನು ಇಲ್ವಾ, ಏ ಊಟ ಹಾಕ್ಬಿಡ್ರಿ ಅಂತ ಹೇಳಿದೆ ನಾನು ಹರಿಕೋಡೆ ಅವರಿಗೆ. ಊಟ ನಮ್ಗೆ ನಾವೇ ಮಾಡ್ಕೊಂಡಿದ್ವಿ. ಯಾಕಂತಂದ್ರೆ ಒಂದು 5-6 ಲಕ್ಷ ಜನ ಸೇರಿದ್ರು. ಮಠ ಪ್ರಾರಂಭ ಆದಾಗ 5-6 ಲಕ್ಷ ಜನ ಸೇರಿದ್ರು. ಅವತ್ತು ನಾವು ಹೇಳ್ದು, ಈ ಮಠ ಬರೀ ಕುರುಬರ ಮಠ ಅಲ್ಲ, ಎಲ್ಲ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಮತ್ತೆ ಯಾರ್ಯಾರು ಈ ಸಮಾಜದಲ್ಲಿ ಮಠಗಳಿಲ್ಲ ಅವರೆಲ್ಲರಿಗೂ ಸೇರಿದಂತ ಮಠ ಅಂತೇಳಿ ಘೋಷಣೆಯನ್ನ ಮಾಡೋದು. ಈಗ ಅನೇಕ ಮಠಗಳಾಗಿದ್ದಾವೆ, ಬಹಳ ಸಂತೋಷ. ಮಠಗಳು ಯಾಕೆ ಆಗ್ಬೇಕಾಗಿದೆ ಅಂತಂದ್ರೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗ ಮಠಗಳಾಗದೆ ಹೋದ್ರೆ ಶಿಕ್ಷಣ, ಆರೋಗ್ಯ, ಸಂಘಟನೆ. ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ, ಜಾಸ್ತಿ ಇರ್ತಕ್ಕಂಥದ್ದು ಸತ್ಯ. ಈ ಜಾತಿ ಇಟ್ಕೊಂಡು ಅವರು ಕುವೆಂಪು ಅವರು ಒಂದು ಮಾತು ಹೇಳ್ತಿದ್ರು. ಏನಂತ ಹೇಳ್ತಾ ಇದ್ರು ಅಂತಂದ್ರೆ, ಜಾತಿಯನ್ನ ಗುರುತಿಸ್ಬೇಕು, ಜಾತಿಯನ್ನ ನಾಶ ಮಾಡಬೇಕು, ಜಾತಿಯನ್ನ ಗುರುತಿಸ್ಬೇಕು, ಜಾತಿಯನ್ನ ನಾಶ ಮಾಡಬೇಕು.
ಬರ್ರಿ ಬರ್ರಿ, ಒಳಗಡೆ ಬಾ. ಎಲ್ಲಿ ಕೂತಿದ್ದೆ? ನಿಂತಿದ್ದೆ, ಮಾಡ್ತಾ ಇದ್ದೀನಿ ಬಾ. ಸೇರಿದೆ ಬಾ ಇಲ್ಲಿ.
ಯಾಕಂದ್ರೆ ಅಂತಿಮವಾಗಿ ನಾವು ಸಮಾಜದಲ್ಲಿ ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಇದನ್ನೇ ಬಸವಾದಿ ಶರಣರು ಹೇಳಿರ್ತಕ್ಕಂಥದ್ದು, ಇದನ್ನೇ ಕನಕದಾಸರು ಹೇಳಿರ್ತಕ್ಕಂಥದ್ದು, ಇದನ್ನೇ ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು, ಇದೇ ನಮ್ಮ ಸಂವಿಧಾನದಲ್ಲೂ ಕೂಡ ಇರ್ತಕ್ಕಂಥ ವಿಚಾರ.